ನಮಸ್ಕಾರ, ನನ್ನ ಹೆಸರು ಯೋಗಾನಂದ್ ಅಂತೇಳಿ, ತಟ್ಸೂರು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ನಾವು ಸುಮಾರು ಎರಡು ಸಾವಿರದ ಮೂರಿಂದ ಕೃಷಿಗೆ ಬಂದ್ವಿ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ನಾವು ಹೊರಗಡೆ ಹಿಂಗೆ ಓದ್ಕೊಂಡಿದ್ವಿ, ಏನೋ ಕಾರಣಾಂತರದಿಂದ ಕೃಷಿಗೆ ಬರಬೇಕಾಯ್ತು. ನಾನು ಕೃಷಿನಲ್ಲಿ ಈ ಜೇನು ಸಾಕಾಣಿಕೆ ಒಂದು ಭಾಳ ಪ್ರಮುಖವಾದದ್ದು. ಏನಕ್ಕಪ್ಪ ಅಂತಂದರೆ, ಈಗ ಪ್ರತಿಯೊಂದು ಪರಾಗಸ್ಪರ್ಶ ಆಗಬೇಕು ಅಂದ್ರೆ ಜೇನು ಹುಳ ಬೇಕೇ ಬೇಕು. ಅದರಿಂದ ನಾವು ಸುಮಾರು ಐದು ಥರದ ಜೇನಿದೆ. ಅದರಲ್ಲಿ ತುಡುವೆ ಜೇನು ಮತ್ತು ಇನ್ನೊಂದು ಮುಜಂಟಿ ಜೇನು, ಇವೆರಡನ್ನೂ ನಾವು ಸಾಕ್ಬೋದು. ಇವು ಮುಜಂಟಿನ ಸಣ್ಣ ಸಣ್ಣ ಅದು ಕೆಲವೊಂದು ಮೆಡಿಸಿನಲ್ ಪ್ಲ್ಯಾಂಟಲ್ಲಿ ಮಾತ್ರ ಮಕರಂದ ಇರುತ್ತೆ. ಅಂದರೆ ತುಳಸಿ, ತುಂಬೆ ಹೂವು, ಮುಟ್ಟಿರ್ಮುನಿ ಈ ಥರದ್ದು. ಇದು ಬಂದು ತುಡುವೆ ಜೇನು. ತುಡುವೆ ಜೇನು ಸುಮಾರು ನಾನೊಂದು ಇಪ್ಪತ್ತು ಪೆಟ್ಟಿಗೆ ಇದೆ. ಇದರಲ್ಲೂ ಅಷ್ಟೇ ನಮಗೆ ವರ್ಷವೆಲ್ಲ ಅಂದರೆ ತೆಂಗಲ್ಲಿ ಪರಾಗ ಪ್ರತಿ ವರ್ಷದ ಪೂರ್ತಿ ಪರಾಗ ಸಿಗುತ್ತೆ. ಅದರಲ್ಲಿ ಮಕರಂದ ಕಡಿಮೆ ಇರುತ್ತೆ, ಪರಾಗ ಚೆನ್ನಾಗಿ ಸಿಗುತ್ತೆ ತೆಂಗಲ್ಲಿ. ಮತ್ತು ಈ ಬೇರೆ ಈಗ ಈ ಈ ಟೈಮಲ್ಲಿ ಬಂದು ಅವರೆ ಗಿಡ ಇರ್ಬೋದು, ಹುರುಳಿ ಗಿಡ, ಹುರುಳಿ ಕಾಳ್ದು ಹೂವಲ್ಲಿ ಭಾಳಷ್ಟು ಮಕರಂದ ಸಿಗುತ್ತೆ. ಮತ್ತು ಅಡಿಕೆನಲ್ಲಿ ಇನ್ನೇನು ಬೇಸಿಗೆಯಲ್ಲಿ ಅಡಿಕೆ ಈಗ ಒಂಬಳೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹುಣಸೆ ಸೀಸನ್ ಹುಣಸೆ, ಹೊಂಗೆ, ಆಮೇಲೆ ಕೆಲವು ಹೂವುಗಳು. ಈ ಮುಟ್ಟಿರ್ಮುನಿ, ಈಗ ಮುಟ್ಟಿರ್ಮುನಿ ಅಂತ ಈ ಟಚ್ ಮಿ not ಅಂತ ಏನು ಕರಿತೀವಿ, ಈಗಂತೂ ಎಲ್ಲ ಕಡೆಯಲ್ಲೂ ಜಾಸ್ತಿ ಆಗ್ಬಿಟ್ಟಿದೆ ಅದು. ಅದರಲ್ಲಿ ಬೆಳಿಗ್ಗೆ ಹೊತ್ತು ಗಮನಿಸ್ಬೇಕು, ಸಾಕಷ್ಟು ಹುಳಗಳು ಇರ್ತದೆ ತುಂಬ. ಅದು ತುಂಬ ಜೇನು ಹುಳ ಇರ್ಬೋದು, ಈ ತುಡುವೆ ಜೇನು, ಎಲ್ಲ ಹುಳನೂ ಮುತ್ಕೊಂಡಿರುತ್ತೆ ಅದರಲ್ಲಿ. ಅದರಲ್ಲೂ ಚೆನ್ನಾಗಿ ಮಕರಂದ, ಅದು ಒಳ್ಳೆ ಮೆಡಿಸಿನ್ ಎಲ್ಲ ಇರುತ್ತೆ. ಮತ್ತು ಈ ಅಂಟುವಾಳ ಗಿಡ ಇರುತ್ತಲ್ಲ, ಅಂಟುವಾಳದಲ್ಲಿ ಸಾಕಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇರುತ್ತೆ ಅಂತ ತುಪ್ಪದಲ್ಲಿ, ಅಂಟುವಾಳ ಕಾಯಿನ ತುಪ್ಪದಲ್ಲಿ ಆ ಹೂವು ಮಕರಂದ, ಅದರಲ್ಲೂ ಅಷ್ಟೇ ಮಾರ್ನಿಂಗ್ ಟೈಮ್ ಸಾಕಷ್ಟು ಮಕರಂದ ಇರ್ತಾ ಇರುತ್ತೆ. ಇದು ಜೇನು ಸುಮಾರು ನಮಗೆ ಒಂದು ಒಂದೂವರೆ ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದೊಂದು ಸಲ ತುಪ್ಪ ತಕ್ಕಂತೀವಿ. ಅಂದರೆ ಅದು ಹೊರಗಡೆ ಮಕರಂದ ಹೆಂಗೆ ಸಿಗುತ್ತೆ ಅದು ಇದ್ರ ಮೇಲೆ ತುಪ್ಪ ತೆಗಿತಾ ಇದ್ದೀವಿ ನಾವು.
ಒಂದು ಬಾಕ್ಸಲ್ಲಿ ಒಂದು ವರ್ಷಕ್ಕೆ ಎಷ್ಟು ಸರಾಸರಿ ಬರ್ಬೋದು?
ಕೆಲವರು ಐದು ಕೆ ಜಿ ಆರು ಕೆ ಜಿ ಅಂತ ಹೇಳ್ತಾರೆ, ಎಂಟು ಕೆ ಜಿ ಈ ಥರ ಎಲ್ಲ ಸಿಗುತ್ತೆ. ನಾವು ಏನು ಅದೇನು ಲೆಕ್ಕ ಮಾಡಿಲ್ಲ, ಎಷ್ಟು ಸಿಗುತ್ತೆ ಆ ಥರ ತಕ್ಕಂತ ಇರ್ತೀವಿ.
ಒಬ್ಬ ಸಾಧಾರಣ ರೈತ ಒಂದು ಎರಡು ಕೆ ಜಿ ಸಾರಿ ಒಂದು ಎರಡು ಎಕರೆ ಜಮೀನಿರೋನು ಒಂದು ಹತ್ತು ಬಾಕ್ಸ್ ಇಟ್ಕೊಂಡ್ರೆ ಅವ್ನ ಜೀವನ ನಡೆಸೋಕ್ಕಾಗುತ್ತಾ?
ಅಲ್ಲ, ಏಕೆಂದರೆ ಜೇನುಹುಳ ಸುಮಾರು ಒಂದು ಎರಡು ಕಿಲೋಮೀಟ್ರ್ವರೆಗೂ ಹೋಗುತ್ತೆ. ಏನು ಅವ್ನು ಎರಡು ಎಕರೆ ಒಳಗೆ ಇಟ್ಕೊಂಡ್ರೆ ಅವ್ನ ತೋಟದಲ್ಲೇ ಇರಲ್ಲ, ಅದು ಹೊರಗಡೆ ಹೋಗುತ್ತೆ. ಮಕರಂದ ಮೇಯ್ನ್ ಏನಪ್ಪ ಅಂತಂದರೆ ಸುತ್ತ ಔಷಧಿ ಸಿಂಪಡಣೆ ಮಾಡ್ಕೊಡೋದು. ನೀವು ಯಾವುದೇ ಬೆಳೆ, ತರಕಾರಿ ಬೆಳೆ ಇರ್ಬೋದು, ಬೇರೆ ಹಣ್ಣಿನ ಗಿಡಗಳಿಗೆ ಔಷಧಿ ಸಿಂಪಡಣೆ ಮಾಡಿದರೆ ಅದು ಹೋಗಿ ಮಕರಂದ ಇರೋಕ್ಕೆ ಹೋದಾಗ ಆ ಹುಳ ಸತ್ತೋಗುತ್ತೆ. ಅದರಿಂದ ಆದಷ್ಟು ನಾವು ಬೇರೆಯವ್ರನ್ನ ಪಕ್ಕದಲ್ಲಿ ಈಗ ಯಾರ್ಯಾರೋ ಹಣ್ಣಿನ ಗಿಡಗಳು, ಹೂವಿನ ಗಿಡ, ತರಕಾರಿ ಗಿಡ, ಈಗ ಟೊಮೊಟೊ ಈ ಥರದ್ದೆಲ್ಲ ಬೆಳೆದವ್ರೆ ಅಂತಂದರೆ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು, ಈ ಥರ ಜೇನು ಸಾಕಿದ್ವಿ, ನೀವು ಏನಾರು ಔಷಧಿ ಸ್ಪ್ರೇ ಮಾಡೋಂಗಿದ್ರೆ ನಮ್ಗೆ ಒಂದು ದಿವ್ಸ ಮುಂಚೆಲೇ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ನಾವು ಅವಾಗ ಏನು ಮಾಡ್ಬೇಕು, ಇದಕ್ಕೆ ಸಕ್ಕರೆ ಪಾಕ ಅದನ್ನು ಕೊಟ್ಬಿಟ್ಟು ಆ ಗೇಟ್ ಕ್ಲೋಸ್ ಮಾಡಿಬಿಟ್ರೆ ಆ ಒಂದು ದಿನ ಒಂದು ಇಬ್ಣಿ ಕಳೆದ್ಬಿಟ್ರೆ, ಒಂದು ರಾತ್ರಿ ಕಳೆದ್ರೆ ನೆಕ್ಸ್ಟ್ ಡೇಗೆ ಓಪನ್ ಮಾಡಿದ್ರೆ ಏನೂ ಆಗಲ್ಲ, ಅದು ಔಷಧಿ ಅಷ್ಟೊತ್ತಿಗೆ ಇದಾಗಿರುತ್ತೆ. ಆ ಥರ ಒಂದು ಮಾಡ್ಕೊಂಡು ಸಾಕಿದ್ರೆ ಭಾಳ ಒಳ್ಳೆಯದು. ಈಗ ಪಕ್ಕದಲ್ಲಿ ಅವ್ನು ಔಷಧಿ ಹೊಡಿತಾನೆ ಅಂತ ಇದು ಒಂದು ಹುಳ ಹೋಯ್ತು ಅಂತ ಕೆಲವು ಬಂದು ಇನ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ತಾರೆ. ಒಂದು ಫಸ್ಟ್ ಹುಳ ಹೋಗಿ ಅದು ಔಷಧಿ ಹೊಡೆದಿದ್ರೆ ಬಂದು ಇನ್ಫಾರ್ಮ್ ಮಾಡ, ಇಲ್ಲ ಅಕಸ್ಮಾತ್ ಬರ್ತಾ ದಾರಿಲೇ ಅದು ಸತ್ತೋದ್ರು ವಾಪಸ್ ಬರ್ಬೇಕಾದ್ರೆ ಬೇರೆ ಹುಳಗಳು ಹೋಗಿ ಅದೇ ಥರ ಸಾಯ್ತಾ ಇರ್ತವೆ. ಅವು ಕೆಲವು ಮೆಸೇಜ್ ಕೊಡುತ್ತೆ ಅಂತ ಹೇಳ್ತಾರೆ, ಅಂದರೆ ವಾಪಸ್ ಬಂದು ಈ ಥರ ಅಲ್ಲಿ ಔಷಧಿ ಇದೆ ಹೋಗಬೇಡಿ ಅಂತ. ಆ ಥರನೂ ಇದೆ ಜೇನಿಂದು. ಅಂದರೆ ಜೇನು ಸಾಕೋದ್ರಿಂದ ಭಾಳಷ್ಟು ಇಳುವರಿಲಿ ಈಗ ತೆಂಗಲ್ಲೂ ಅಷ್ಟೇ, ನಮ್ಮ ತೋಟ ಭಾಳ ಚೆನ್ನಾಗಿದೆ, ಪಾಲಿನೇಷನ್ ಚೆನ್ನಾಗಾಗುತ್ತೆ. ಮತ್ತು ಇಳುವರಿ ಅಂದರೆ ಈಗ ಹಿಂದೆ ಏನಪ್ಪ ಅಂತಂದರೆ ತೋಟಗಳಲ್ಲಿ ಬೇಲಿಗಳಲ್ಲಿ ಎಲ್ಲದರಲ್ಲೂ ಜೇನು ಇರ್ತಿದ್ವಿ, ಈಗ ಕಡಿಮೆ ಆಗಿದೆ. ಏನಕ್ಕೆ ಅಂದರೆ ನಾವು ಯಥೇಚ್ಛವಾಗಿ ನಾವು ಔಷಧಿ ಸ್ಪ್ರೇ ಮಾಡ್ತಾ ಇರೋದ್ರಿಂದ. ಆಮೇಲೆ ಇಳುವರಿ ಹಿಂದೆಲ್ಲ ಏನು ಮಾಡ್ತಿದ್ವಿ ಸಾಕಷ್ಟು, ಈಗ ಹೇಳ್ತಾರೆ ಹಿರಿಯರು, ನಮ್ಮಲ್ಲಿ ಸಾಕಷ್ಟು ಇಳುವರಿ ಬರ್ತಿತ್ತು, ಈಗ ಬರ್ತಾ ಇಲ್ಲ, ಮುಂಚೆ ಹೆಂಗೆ ಅಂತ. ಮೇನ್ ರೀಸನ್ ಜೇನು ಜೇನು ಸಂತತಿ ದಿನ ದಿನಕ್ಕೆ ಕಡಿಮೆ ಆಗ್ತಾಯಿದೆ. ಈ ಮುಂದಿನ ನಾಲ್ಕೈದು ವರ್ಷ ನಾವು ಜೇನು ಹುಳ ಇಲ್ಲ ಅಂತಂದ್ರೆ ಭೂಮಿ ಮೇಲೆ ಮನುಷ್ಯ ಇರೋದೇ ಇಲ್ಲ ಅಂತೆ. ಕಾರಣ ಏನಪ್ಪ ಅಂತಂದರೆ ಈಗ ಯಾವುದೇ ಬೆಳೆ ಪಾಲಿನೇಷನ್ ಆಗಿ ಅದು ಕಾಯಿ ಹಣ್ಣು ಹೂವು ಹಣ್ಣಾಗಿ ಕಾಯಾಗಿ ಹಣ್ಣಾಗಬೇಕು ಅಂತಂದರೆ ಅದು ಪಾಲಿನೇಷನ್ ಆಗಲೇಬೇಕು. ಜೇನುಹುಳ ಪಾಲಿನೇಷನ್ ಮಾಡಲಿಲ್ಲ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಬೆಳೆ ಜೇನೇ ಪಾಲಿನೇಷನ್, ಉಳಿದದ್ದು ನ್ಯಾಚುರಲ್ ಆಗುತ್ತೆ. ಕೆಲವು ಕೀಟಗಳು ಬೇರೆ ಇರುವೆ ಗೊದ್ದ ಈ ಥರದವು ಮಾಡ್ತವೆ. ಆದರೆ ಮೇನು ಮುಕ್ಕಾಲು ಪರ್ಸೆಂಟು ಜೇನುಹುಳನೇ ಪಾಲಿನೇಷನ್ ಮಾಡೋದು. ಅದರಿಂದ ಜೇನನ್ನು ಸಾಕ್ಬೋದು. ಮತ್ತು ಕೆಲವರು ಭಯ, ಜೇನುಹುಳ ಕಚ್ಚುತ್ತೆ ಚುಚ್ಚುತ್ತೆ ಅಂತ. ಈಗ ಜೇನು ಚುಚ್ಚೋದ್ರಿಂದ ಭಾಳಷ್ಟು ಹೆಲ್ಪ್ ಇದೆ. ಇದು ಈ ತುಡುವೆ ಜೇನಲ್ಲಿ ಈಗ ಎಪಿಥೆರಪಿ ಅಂತ ಹೇಳಿ ಮಾಡ್ತಾರೆ. ಒಂದು ಜೇನು ಹುಳ ಕಡ್ಸೋಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಅದು ಈ ಜಾಯಿಂಟ್ ಪೇನ್ಸು, ಆರ್ಥರೈಟಿಸ್ ಅಂತಾರಲ್ಲ, ಆ ಕಾಯಿಲೆಗಳು ಭಾಳಷ್ಟು ಒಳ್ಳೆಯದು ಜೇನು ಹುಳ ಕಲ್ಲು ಚುಚ್ಚಿಸೋದ್ರಿಂದ. ಅದರಿಂದ ಏನು ಅಂಥ ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಊತ ಬರುತ್ತೆ ಕೆಲವ್ರಿಗೆ, ಅದು ಕಚ್ಚು ಚುಚ್ಚುತ್ತಾ ಚುಚ್ಚುತ್ತಾ ಆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ನೆಕ್ಸ್ಟು ಅದು ಚುಚ್ಚಿರೂ ಊತ ಬರೋದಿಲ್ಲ ಯಾವುದೇ ಕಾರಣಕ್ಕೂ. ಪ್ರಾರಂಭ ಮಾಡೋರಿಗೆ ಈಗ ಏಕ್ ಟೈಮ್ ತಂದು ನಾವು ಐದು ಹತ್ತು ಬಾಕ್ಸ್ ಇಡೋಕ್ಕೆ ಹೋಗ್ಬಾರ್ದು. ಫಸ್ಟು ನಾವು ಅನುಭವ ಇರಲ್ಲ. ಈಗ ಈಗೇನು ಯೂಟ್ಯೂಬ್ಗಳಲ್ಲೆಲ್ಲ ನೋಡಿರ್ತೀವಿ, ಒಂದು ಒಂದು ರಫಾಗಿ ಗೊತ್ತಾಗುತ್ತೆ ಜೇನು ಕೃಷಿ ಮಾಡೋಕೆ ಯಾವ ಥರ ಒಂದು ಬೇಸಿಕ್ ಐಡಿಯಾ ಬರುತ್ತೆ. ಇಲ್ಲ ಯಾವ ಟ್ರೈನಿಂಗ್ಗಳು ಈಗ ಇಲಾಖೆಗಳಲ್ಲಿ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಈ ಯೂನಿವರ್ಸಿಟಿ ಜಿ ಕೆ ವಿ ಕೆಲಿ ಇಂಥ ಕಡೆ ಟ್ರೈನಿಂಗ್ಗಳನ್ನ ಕೊಡ್ತಾರೆ. ಕೆಲವು ಫ್ರೀ ಇರುತ್ತೆ, ಕೆಲವು ಅಮೌಂಟ್ ತಗೊಂಡು ಕೊಡ್ತಾರೆ. ಅಂಥ ಕಡೆ ನೀವು ಟ್ರೈನಿಂಗ್ ತಗೊಬೋದು. ಮೇಯ್ನು ಏನಪ್ಪ ಅಂತಂದರೆ ಇದರಲ್ಲಿ ಒಂದು ಇದು ಅಡಿಮಣೆ, ಇದು ಸಂಸಾರ ಕೋಣೆ, ಇದು ಅಡಿಮಣೆ, ಇದು ಸಂಸಾರ ಕೋಣೆ, ಇದು ತುಪ್ಪದ ಇದರಲ್ಲಿ ಜೇನು ತುಪ್ಪ ಸಂಗ್ರಹ, ಇದು ಮುಚ್ಚಳ ಇರುತ್ತೆ. ಈಗ ನಾಲ್ಕು ಸ್ಟೆಪ್ ಇರುತ್ತೆ. ಮತ್ತು ಜೇನು ಹುಳ ಮೂರು ಥರ ಜೇನು ಹುಳ ಇರುತ್ತೆ. ಒಂದು ರಾಣಿ ಜೇನು, ಒಂದು ಒಂದು ರಾಣಿ ಜೇನು ಇರುತ್ತೆ, ಇನ್ನೊಂದು ವರ್ಕರ್ ಬಿ ಕೆಲಸಗಾರ ನೊಣ ಇರುತ್ತೆ, ಇನ್ನೊಂದು ಗಂಡು ನೊಣ ಇರುತ್ತೆ. ಇದ್ರ ಮೂರು ಥರ ನೊಣಗಳಿರುತ್ತೆ. ರಾಣಿ ನೊಣ ಅದು ಮೊಟ್ಟೆ ಇಡೋದು ಅಷ್ಟೇ ಕೆಲಸ ಅದರದ್ದು. ಗಂಡು ನೊಣದ್ದು ಅಷ್ಟೇ, ಅದು ಒಂದು ಸಲ ರಾಣಿ ಜೊತೆ ಸೇರೋದು ಸೇರಿದ ಮೇಲೆ ಆ ಗಂಡು ನೊಣ ಸತ್ತೋಗುತ್ತೆ. ಆ ರಾಣಿ ಜೇನು ಮತ್ತೆ ಇನ್ಯಾವುದೇ ರೀತಿ ಗಂಡು ಹುಳದ ಜೊತೆ ಸೇರಲ್ಲ. ಅದು ವರ್ಷ ಅಂದರೆ ಒಂದು ಎರಡರಿಂದ ಮೂರು ವರ್ಷ ತನಕ ಬದುಕುತ್ತೆ ಒಂದು ರಾಣಿ ಹುಳ. ಡೈಲಿ ಒಂದು ಐನೂರಿಂದ ಸಾವಿರ ಮೊಟ್ಟೆ ತನಕ ಇಡ್ತಾ ಹೋಗ್ತಾ ಇರುತ್ತೆ ರಾಣಿ ಹುಳ. ಅದು ರಾಣಿ ಹುಳದ ಕೆಲಸ. ಮತ್ತು ರಾಣಿ ಹುಳ ವೀಕ್ ಆದ ಮೇಲೆ ಅದು ಮತ್ತೆ ಈ ವರ್ಕರ್ ಬೀಸ್ಗಳು ಆ ರಾಯಲ್ ಜೆಲ್ಲಿ ಅಂತ ಹೇಳಿ ಅದನ್ನು ಮೊಟ್ಟೆಗೆ ತಿನ್ನಿಸಿ ಒಂದು ರಾಣಿ ಹುಳನ ಕ್ರಿಯೇಟ್ ಮಾಡ್ಕೊತವೆ. ಆ ರಾಣಿ ಹುಳನ ಮತ್ತೆ ಈ ವಯಸ್ಸಾಗಿರ್ತಂಥ ರಾಣಿ ಹುಳ ಇಲ್ಲ ಆಚೆ ಹೋಗಿ ಸತ್ತೋಗುತ್ತೆ, ಇಲ್ಲ ಇವು ವರ್ಕರ್ ಬೀಸೇ ಆಚೆ ಹಾಕ್ಬಿಡ್ತವೆ, ಇಲ್ಲ ಸಾಯಿಸ್ತವೆ ಅದನ್ನು. ಈ ರೀತಿ ಸಂದ ಆಮೇಲೆ ಒಂದು ವರ್ಕರ್ ಬೀಸ್ದು ಅಂದರೆ ಕೆಲಸಗಾರ ನೊಣ ಸುಮಾರು ಒಂದು ಎಂಬತ್ತು ದಿನ ಬದುಕ್ಬೋದು, ಅರವತ್ತರಿಂದ ಎಂಬತ್ತು ದಿನ ಅಂತ ಹೇಳ್ತಾರೆ. ಮತ್ತು ಗಂಡು ನೊಣನೂ ಅಷ್ಟೇ, ಅದು ಐವತ್ತರಿಂದ ಎಪ್ಪತ್ತು ದಿನ ಬದುಕುತ್ತೆ. ರಾಣಿ ನೊಣ ಮಾತ್ರ ಅದು ಎರಡರಿಂದ ಮೂರು ವರ್ಷ ಬದುಕುತ್ತೆ. ಇವ ಇದ್ರ ಇವೆರಡು ಸಂತತಿ ಕಡಿಮೆ, ಆಯಸ್ಸು ಕಡಿಮೆ ಇರುತ್ತೆ ವರ್ಕರ್ ಬೀಸ್ದು ಮತ್ತು ಗಂಡು ನೊಣದ್ದು. ಒಂದು ಇದರಲ್ಲಿ ಸಾವಿರಾರು ವರ್ಕರ್ ಬೀಸ್ ಇರ್ತವೆ, ಒಂದು ಐವತ್ತರಿಂದ ನೂರು ಗಂಡು ನೊಣ ಇರ್ತವೆ. ರಾಣಿ ಮಾತ್ರ ಒಂದೇ ಒಂದು ಇರುತ್ತೆ. ಈಗ ಒಂದು ಕೆಲಸಗಾರ ನೊಣ ಸುಮಾರು ಒಂದು ಕಿಲೋಮೀಟ್ರಿಂದ ಎರಡು ಕಿಲೋಮೀಟ್ರ್ವರೆಗೂ ಹೋಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮಕರಂದ ಅದು ತರಕ್ಕೆ ಅಂತೇಳಿ, ಹೂವು ಪರಾಗ ಮತ್ತು ಮಕರಂದ ತರಕ್ಕೆ. ಆವಾಗ ಅದು ಕೆಲವು ಒಂದು ನೊಣ ಹೋಗಿ ಜಾಗ ಎಲ್ಲ ನೋಡ್ಕೊಂಬಂದು ಬೇರೆ ಹುಳುಗಳಿಗೆ ಇನ್ಫಾರ್ಮ್ ಮಾಡುತ್ತಂತೆ. ಅಂದರೆ ಅದು ಈ ಥರ ಒಂದು ಏಯ್ಟ್ ಶೇಪಲ್ಲಿ ಡೈರೆಕ್ಷನ್ ತೋರಿಸುತ್ತಂತೆ. ಅದು ಚಿಕ್ಕದಾಗಿ ಏಯ್ಟ್ ಶೇಪ್ ಬಂತಂತಂದರೆ ಅದು ಸುತ್ತ ಹಿಂಗೆ ಯಾರೋ ಮಾರ್ಕ್ ಥರ ತೋರಿಸ್ತಾ ಇರುತ್ತೆ ಏಯ್ಟ್ ಶೇಪಲ್ಲಿ. ಅದು ಚಿಕ್ಕದಾಗಿ ಬಂತು ಅಂದರೆ ನಿಯರಲ್ಲಿ ಎಲ್ಲರ ಹತ್ರದಲ್ಲಿ ಅದಕ್ಕೆ ಆಹಾರ ಸಿಗ್ತಾಯಿದೆ ಅಂತ ಹೇಳಿ. ಇಲ್ಲ ಶೇಪ್ ಅದು ದೊಡ್ಡದಾಗಿ ಏಯ್ಟ್ ಶೇಪ್ ತೋರಿಸಿದ್ರೆ ಅದು ಸುಮಾರು ದೂರ ಇದೆ, ಅಂದರೆ ಡಿಸ್ಟೆನ್ಸು ಜಾಸ್ತಿ ಇದೆ ಅಂತೇಳಿ ಆ ಥರದ ಫುಡ್ಗಳು ತರಕ್ಕೆ ಹೋಗ್ತವೆ. ಇವು ನನ್ನ ಒಂದು ಅನುಭವದಲ್ಲಿ ಈ ಹುಣಸೆ ಸೀಸನಲ್ಲಿ ಭಾಳಷ್ಟು ಚೆನ್ನಾಗಿ ಸಿಗುತ್ತೆ ನಮ್ಮ ಬಯಲು ಸೀಮೆಯಲ್ಲಿ ಹುಣಸೆ ಸೀಸನ್ ಮತ್ತು ಹೊಂಗೆ ಮತ್ತು ಅಂಟುವಾಳ ಗಿಡಗಳು. ಮತ್ತು ಈಗ ಆಂಟಿಗೋನನ್ ಅಂತೇಳಿ ಈಗ ಜಿ ಕೆ ವಿ ಕೆ ಅಂತ ಕಡೆ ಎಲ್ಲ ಸಿಗುತ್ತೆ ಬಳ್ಳಿ, ಅದು ಹೂವು ಬಿಳಿ ಹೂವು ಬರುತ್ತೆ, ಅದು ಬಳ್ಳಿ ಥರ ಇರುತ್ತೆ. ಆಂಟಿಗೋನ ಅದು ವರ್ಷ ಪೂರ್ತಿ ಹೂವು ಸಿಗುತ್ತೆ, ಅದು ಜೇನಿಗೆ ಭಾಳ ಚೆನ್ನಾಗಿರುತ್ತೆ. ಮತ್ತು ಅದು ಬಿಟ್ಟರೆ ಹುರುಳಿಕಾಳು, ಹುರುಳಿಕಾಳು ಏನು ಬೆಳಿತೀವಲ್ಲ, ಹುರುಳಿ ಹೂವಿಗೆ ಭಾಳಷ್ಟು ಚೆನ್ನಾಗಿ ಮಕರಂದ ಸಿಗುತ್ತೆ ಹುರುಳಿ ಸೀಸನಲ್ಲಿ, ಅವರೇ ಸಿಗುತ್ತೆ. ಮತ್ತು ತುಪ್ಪ ಒಂದೊಂದು ಹೂವಿಂದು ಒಂದೊಂದು ಥರ ಟೇಸ್ಟ್ ಚೇಂಜಸ್ ಇರುತ್ತೆ. ಈಗ ಅವರೇದೇ ಬೇರೆ, ಹುಣಸೆದೇ ಬೇರೆ, ಹೊಂಗೆದೇ ಬೇರೆ, ಈ ಥರ ಡಿ ತುಪ್ಪನೂ ಆ ಹೂವಿಗೆ ತಕ್ಕನಾಗಿ ಚೇಂಜಸ್ ಇರುತ್ತೆ, ಬೇರೆ ಬೇರೆ ಕಲರ್ ಇರುತ್ತೆ, ಬೇರೆ ಬೇರೆ ಟೇಸ್ಟು ಚೇಂಜಸ್ ಇರುತ್ತೆ.
ಮುಂಗಾರು ಕಳೆದು ಬಂದರೆ ಒಳ್ಳೆ ತುಪ್ಪ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ಹಾಗಾದರೆ.
ಹ್ಞೂ ಅಂದರೆ ಈ ಟೈಮ್ ಇಲ್ಲಿಂದ ಸ್ಟಾರ್ಟ್ ಈಗ ತುಪ್ಪ ಸೀಸನ್ ಈಗ ಈಗ ಚೆನ್ನಾಗಿ ಬರ್ತಾ ಇರುತ್ತೆ, ತುಪ್ಪ ಸಿಗುತ್ತೆ. ಬೇಸಿಗೆನಲ್ಲಿ ಹೂವುಗಳೆಲ್ಲ ಹೂವು ಬರುತ್ತಲ್ಲ, ಹಾಂ ಆ ಟೈಮು ಈಗ ಮಾವು ಪ್ರತಿಯೊಂದು ನಾವು ತೋಟಗಳಲ್ಲಿ ಬದುಗಳಲ್ಲಿ ಹುಲ್ಲು ಇರುತ್ತಲ್ಲ, ಹುಲ್ಲಿನಲ್ಲಿ ಇರ್ತಕ್ಕಂಥ ಇದರಲ್ಲೂ ಮಕರಂದ ಇರ್ತೈತೆ, ಗಿಡಗಳು ಇರ್ತವೆ, ಬೇಲಿ.
ವಸಂತ ಋತು.
ಅದನ್ನೇ ಹೇಳಿದ ಹಿಂದೆ ಬೇಲಿಗಳು ಇರ್ತಿದ್ವು, ಬೇಲಿಲೆಲ್ಲ ಜೇನು ಇರ್ತಿತ್ತು. ಅದರಲ್ಲಿ ಈ ಹೂವುಗಳೆಲ್ಲ ಎಲ್ಲ ಥರದ್ದು ಸಿಗ್ತಿತ್ತು, ನ್ಯಾಚುರಲ್ಲಾಗೆ ಸಿಗ್ತಿತ್ತು. ಪ್ರಕೃತಿನಲ್ಲಿ ಭಾಳಷ್ಟು ಗಿಡಗಳು ಇರ್ತಿದ್ವು ಎಲ್ಲ. ಈಗೇನು ಮಾಡ್ತೀವಿ, ಎಲ್ಲ ಕಳೆನಾಶಕ ಹೊಡೆದು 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 ಎಲ್ಲ ಹುಲ್ಲನ್ನು ಸಹಿತ ಒಣಗಿಸಿದ್ವಿ. ಮತ್ತು ಬೇಲಿಗಳು ಈಗೆಲ್ಲ ಫೆನ್ಸಿಂಗ್ ಅಂತ ಹೇಳಿ ಮಾಡ್ರನೈಸ್ ಆಗಿಬಿಟ್ಟು ಎಲ್ಲ ತಂತಿ ಕಂಬಗಳು ಹಾಕ್ಬಿಟ್ಟು ಬೇಲಿಗಳು ಇಲ್ಲ. ಈಗ ಅದು ಹೂವುಗಳು ಅವಕ್ಕೆ ಎಲ್ಲ ರೀತಿ ಹೂವುಗಳು ಸಿಗ್ತಲ್ಲ. ಆಮೇಲೆ ಈಗೆಲ್ಲ ಬೆಳೀತಕ್ಕಂಥ ಬೆಳೆಗೆ ಎಲ್ಲವಕ್ಕೂ ಔಷಧಿ ಸ್ಪ್ರೇ ಮಾಡ್ತೀವಿ. ನಿಜವಾಗ್ಲೂ ಏಲಕ್ಕಿಗೆ ಜೇನು ಬೇಕೇ ಬೇಕಂತೆ. ಏನಕ್ಕೆ ಅಂತಂದರೆ ಏಲಕ್ಕಿ ಅದು ಇಳುವರಿ ಬರೋದೇ ಇಲ್ಲ ಒಂದು ಜೇನು ಹುಳ ಇಲ್ಲ ಅಂತಂದ್ರೆ. ನಮ್ಮದು ಕಳೆದ ವರ್ಷ ಏನಾಯಿತು ಅಂತಂದರೆ ಅದ್ರ ಬುಡದಲ್ಲಿ ಹುಲ್ಲು ಬೆಳೆದ್ಬಿಟ್ಟಿತ್ತು ಸಾಕಷ್ಟು. ಅದು ನೆಲದಲ್ಲೇ ಹೂವು ಅರಳೋದ್ರಿಂದ ಕೊನೆಗೆ ನನಗೂ ಗೊತ್ತಿರಲಿಲ್ಲ ಬುಡ ಎಲ್ಲ ಕ್ಲೀನ್ ಮಾಡಬೇಕು ಅಂತ. ಆನಂತರ ಎಲ್ಲೋ ನಾನು ಹಿಂಗೆ ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡಿದಾಗ ಅದು ಹುಲ್ಲು ಬುಡದಲ್ಲಿದ್ದಂಥ ಕಳೆ ಏನಿತ್ತಲ್ಲ, ಕಳೆ ಕ್ಲೀನ್ ಮಾಡಿ, ಯಾಕೆಂದರೆ ಜೇನು ಹುಳ ಅಲ್ಲಿ ಹೋಗಿ ಪಾಲಿನೇಷನ್ ಮಾಡೋಕ್ಕೆ ಜಾಗ ಬೇಕಿತ್ತದು. ಅದು ಕಳೆ ಹುಟ್ಟಿದಾಗ ಅದ್ರೊಳಗೆ ಹೋಗಿ ಕೂತ್ಕೊಳಕ್ಕಾಗಲ್ಲ. ಹಾಗಾಗಿ ಈ ಸಲ ಕ್ಲೀನ್ ಮಾಡಿದ್ದೆ ಬುಡ, ನಿಜ ಒಳ್ಳೆ ಇಳುವರಿ ಬಂತು. ಆಮೇಲೆ ಲಾಸ್ಟ್ ಇಯರ್ ಅಲ್ಲೊಂದು ನಿಂಬೆ ಗಿಡದ್ದು ನಮ್ಮದು ಸುಮಾರು ಒಂದು ಐದಾರು ವರ್ಷ ಆಯ್ತು ನಿಂಬೆ ಗಿಡ ಫಸಲೇ ಆಗ್ತಿರ್ಲಿಲ್ಲ, ಹೂವಾಗೋದು ಬಿದ್ದೋಗ್ತಿತ್ತು. ಈ ಸಲ ನೋಡಿ ಅದೊಂದು ಜೇನು ಬಾಕ್ಸ್ನೇ ಅಲ್ಲಿ ತಗೊಂಡು ಇಟ್ಟಿದ್ದು ಅದ್ರ ಪಕ್ಕ, ಒಳ್ಳೆ ಇಳುವರಿ ಬಂತು ಅದರಲ್ಲಿ. ನಮ್ಮ ಅಂದರೆ ನಾವು ಪ್ರಾಕ್ಟಿಕಲಾಗಿ ನೋಡಿದ್ದದು ನಮ್ಮ ಅನುಭವ. ಏನು ಹುಟ್ಟಿ ಈ ಥರ ಅದನ್ನು ಹುಟ್ಟಿ ಕಟ್ಟುತ್ತೆ ಅದರಲ್ಲಿ. ಇದರಲ್ಲಿ ಹೋಲ್ಗಳಿರುತ್ತೆ. ಈ ಹೋಲ್ಗಳಲ್ಲಿ ಆ ತುಪ್ಪನ ಮಕರಂದ ಹೀರ್ಕೊಂಬಂದು ಅದು ತುಪ್ಪ ಒಳಗಡೆ ಫಿಲ್ ಮಾಡಿ ಸೀಲ್ ಮಾಡಬೇಕು. ಅದು ಆವಾಗ ಪ್ಯೂರ್ ಆಗಿದೆ ಅಂತ. ಅದು ಸೀಲ್ ಮಾಡ್ದಲೇ ಬರೀ ಈ ಥರ ಓಪನಲ್ಲೇ ತುಪ್ಪ ಇದ್ದರೆ ಅದರಲ್ಲಿ ಒಂದು ಸ್ವಲ್ಪ ಮಾಯಿಶ್ಚರ್ ಅಂದರೆ ನೀರಿನಂಶ ತೇವಾಂಶ ಜಾಸ್ತಿ ಇರುತ್ತೆ. ಅದನ್ನು ನಾವು ಯೂ ತಕ್ಷಣಕ್ಕೆ ಯೂಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ, ಸ್ವಲ್ಪ ಜಾಸ್ತಿ ದಿನ ಇಡೋಕ್ಕೆ ಬರೋಲ್ಲ. ಅದನ್ನು ತುಪ್ಪ ಹಾಕ್ಬಿಟ್ಟು ಅದ್ರೊಳಗೆ ತುಂಬಿ ಅದು ಸೀಲ್ ಮಾಡಿಬಿಟ್ರೆ ಫುಲ್ ಪ್ಯಾಕ್ ಸೀಲ್ ಮಾಡುತ್ತೆ. ಆ ಥರ ಸೀಲ್ ಮಾಡಿದ್ರೆ ನಾವು ಹೆಚ್ಚಿಗೆ ದಿನ ಇಡ್ಬೋದು. ಮತ್ತು ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾಯಿಶ್ಚರ್ ಇದ್ದೇ ಇರುತ್ತೆ. ಸ್ಟಾರ್ಟಿಂಗ್ ಜಾಸ್ತಿ ಇರುತ್ತೆ, ಅದು ಸೀಲ್ ಮಾಡದೆ ಹೋದರೆ. ಸೀಲ್ ಮಾಡಿದರೆ ಒಂದು ಟ್ವೆಂಟಿ ಪರ್ಸೆಂಟ್ ಮಾಯಿಶ್ಚರ್ ಇರುತ್ತೆ ಅಂತ ಹೇಳ್ತಾರೆ.
ಅದನ್ನ ಜೇನುಹುಳನೇ ಸೀಲ್ ಮಾಡುತ್ತೆ.
ಹಾಂ, ಅದೇ ಅದೇ ಮಾಡುತ್ತೆ ಎಲ್ಲ ಪೂರ್ತಿ.